ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಹೂ ಪ್ರಸಾದ ಕೇಳಿ ಅಂತ ತುಂಬ ಜನ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ. ಜೊತೆಗೆ ರಾಯರ ವೀಡಿಯೋಸನ್ನು ಹಾಕಿ ಯಾಕೆ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ವ್ಲಾಗಲ್ಲಿ ಕೂಡ ಹೇಳಿದ್ದೀನಿ, ನನಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ನನ್ನ ಕೈಲಿ ವೀಡಿಯೋಸ್ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇಷ್ಟು ದಿನ ವೀಡಿಯೋಸ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು ಯಾವುದನ್ನು ಕೂಡ ಹಾಕಿಲ್ಲ. ಇನ್ನು ಮುಂದೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ನಾಳೆ ಗುರುವಾರ ಇದೆ, ಮಿಸ್ ಇಲ್ಲದೆ ಎಲ್ಲರೂ ಕೂಡ ಪೂಜೆ ಮಾಡಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ಗುರುವಾರ ಅತ್ಯಂತ ಶುಭ ಫಲವಾಗಿ ಬಂದಿದೆ. ಹಾಗಾಗಿ ವ್ರತ ಆಚರಣೆಯನ್ನು ಮಾಡೋರು ನಾಳೆಯಿಂದ ಶುರು ಮಾಡಬಹುದು. ಸಂಕಲ್ಪ ಸೇವೆ ಆಗಿರ್ಬೋದು, ರಾಯರ ಪೂಜೆ ಆಗಿರ್ಬೋದು, 48 ದಿನಗಳ ವ್ರತ ಆಗಿರ್ಬೋದು, 21 ದಿನಗಳ ವ್ರತ ಆಗಿರ್ಬೋದು, ಯಾವುದೇ ಆಗಿರಲಿ ನಾಳೆ ಶುರು ಮಾಡಿದರೆ ತುಂಬ ಒಳ್ಳೆಯದು. ಪ್ರತಿ ಗುರುವಾರನೂ ಬೇಕಾದರೆ ನೀವು ಶುರು ಮಾಡಬಹುದು. ಆದರೆ ವಿಶೇಷವಾದಂತಹ ದಿನಗಳಲ್ಲಿ ಶುರು ಮಾಡಿದರೆ ಶೀಘ್ರ ಫಲ ಸಿಗುತ್ತೆ ಅನ್ನೋದು ನಂಬಿಕೆ, ಹಾಗೆ ಸಂಪೂರ್ಣವಾಗಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ವ್ರತ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಗುರುವಾರಗಳ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಾಳೆ ಶುರು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾಳೆ ಯಾರೆಲ್ಲ ರಾಯರ ಪೂಜೆ ಸೇವೆಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯಮಾಡಿ ನಾಳೆ ಶುರು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗೆ ಹೂ ಪ್ರಸಾದ ಕೇಳೋದ ಕೇಳ್ತಾ ಇದ್ದೀರಾ, ಇವತ್ತು ಈ ವಿಡಿಯೋದಲ್ಲಿ ಇಬ್ಬರಿಗೆ ಕೇಳಿದ್ದೀನಿ, ಯಾರಿಗೆ ಪ್ರಸಾದ ಆಗಿದೆ ಅಂತ ತಿಳಿಸ್ತೀನಿ. ಜೊತೆಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತಲೂ ಕೂಡ ತಿಳಿಸ್ತೀನಿ. 6/2/2025 ಗುರುವಾರ ಅತ್ಯಂತ ಶುಭ ಫಲವಾಗಿ ಬಂದಿದೆ ಅಂತ ಹೇಳಿದೆ. ಮಾಘ ಮಾಸದಲ್ಲಿ ಬರುವಂತಹ 4 ಗುರುವಾರನೂ ಕೂಡ ಶುಭ ಅಂತ ಹೇಳ್ತಾರೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಈ ಗುರುವಾರ ತುಂಬಾ ಒಳ್ಳೆಯದು, ತುಂಬ ಶುಭ ಫಲವಾಗಿ ಬಂದಿದೆ. ಹಾಗಾಗಿ ಇಂಥ ದಿನ ನೀವು ಪೂಜೆಯನ್ನು ಮಾಡಿದರೆ ನಿಮ್ಮ ಇಷ್ಟಾರ್ಥ ಏನಿದೆ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ಅಂದರೆ, ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು ಅಥವಾ ನೀವು ಸಂಕಲ್ಪ ಮಾಡೋದಾದರೆ ಯಾವ ಸಮಯದಲ್ಲಿ ನೀವು ಆ ಸಂಕಲ್ಪ ಮಾಡಿದರೆ ತುಂಬ ಒಳ್ಳೆಯದು ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗುರುವಾರ ದಿನ ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕು. ಹಿಂದಿನ ದಿನ ತಲೆ ಸ್ನಾನ ಮಾಡಿರ್ತೀನಿ, ಗುರುವಾರ ಮಾಡೋದೇನು ಬೇಡ ಅಂತ ಅಂದ್ಕೊಂಡು ಹಾಗೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೋದಾ ಅಂತ ಕೇಳ್ತೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಗುರುವಾರದ ದಿನ ತಲೆಗೆ ಸ್ನಾನ ಮಾಡೇ ನೀವು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ.
ವ್ರತ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡವ್ರು ಕೂಡ ಈ ದಿನ ಮಾಡಿದರೆ ತುಂಬ ಒಳ್ಳೆಯದು. ಮಡಿ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಬೇಕು. ನಾನು ನನ್ನ ವೀಡಿಯೋಸನ್ನು ನೋಡ್ತಾ ಬಂದಿದ್ದರೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀರಿಗೆ ಗಂಜಲವನ್ನು ಹಾಕಿ ನೆಲ ಎಲ್ಲ ಪೂರ್ತಿಯಾಗಿ ಒರೆಸ್ಕೊಳ್ಬೇಕು. ದೇವ್ರ ಮನೆ ಒರೆಸಿ ದೇವ್ರ ಫೋಟೋಗಳನ್ನೆಲ್ಲ ಮಡಿ ನೀರಿನಿಂದ ಒರೆಸ್ಕೊಳ್ಬೇಕಾಗತ್ತೆ. ಮಡಿ ನೀರು ಅಂತ ಅಂದರೆ ದೇವ್ರ ಪೂಜೆಗೆ ಅಂತಲೇ ಒಂದು ಸಪ್ರೇಟು ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಇಟ್ಟಿರ್ತೀರಲ್ಲ ದೇವ್ರ ಮನೇಲಿ, ಆ ನೀರಿಗೆ ಒಂದು ದಳ ತುಳಸಿಯನ್ನು ಹಾಕಿ ಆವಾಗ ಅದು ಮಡಿ ನೀರಾಗುತ್ತೆ. ಆ ನೀರಿನಿಂದ ಮಡಿ ಬಟ್ಟೆಯಿಂದ ದೇವರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಇಟ್ಟು ತುಳಸಿಯನ್ನು ಇಟ್ಟು ಹೂವಿನ ಅಲಂಕಾರ ಮಾಡಬೇಕು. ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಿ ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿದ ನಂತರವೇ ರಾಯರಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಇದನ್ನು ತುಂಬ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ನಮಗೆ ರಾಯರಂದರೆ ಇಷ್ಟ ಹೌದು, ಆದರೆ ಫಸ್ಟು ಪೂಜೆ ಗಣಪತಿಗೆ ಮಾಡಿ ಮನೆ ದೇವರಿಗೆ ಮಾಡಿ ನಂತರ ರಾಯರಿಗೆ ಮಾಡಬೇಕಾಗತ್ತೆ. ಒಳ್ಳೆಯ ಸಮಯ ಅಂತ ಅಂದರೆ ಒಳ್ಳೆ ಮುಹೂರ್ತ ಅಂತ ಅಂದರೆ 5:48ರಿಂದ 6:15ರವರೆಗೆ ಒಳ್ಳೆ ಮುಹೂರ್ತ ಇದೆ. ಇವಾಗ ಹೂ ಪ್ರಸಾದ ಆಯ್ತಲ್ಲ, ಅದು ನನ್ನ ಪೂಜೆಗೆ ರಾಯರು ಕೊಟ್ಟಿರುವಂತಹ ಆಶೀರ್ವಾದ. ಹಾಗೆ ಇಂಥ ವಿಶೇಷ ದಿನಗಳಲ್ಲಿ 5 ಮಣ್ಣಿನ ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ತುಪ್ಪದಲ್ಲಿ ದೀಪವನ್ನು ಹಚ್ಚೋದಕ್ಕಾಗಿಲ್ಲ ಅಂತ ಅಂದರೆ ಶುದ್ಧವಾದಂತಹ ಕೊಬ್ಬರಿ ಎಣ್ಣೆಯಿಂದನೂ ಕೂಡ ನೀವು ದೀಪವನ್ನು ಹಚ್ಚಬಹುದು. ಹಾಗೆ ಏನಾದ್ರೂ ನೀವು ರಾಯರಿಗೆ ಇಷ್ಟವಾದಂತಹ ನೈವೇದ್ಯವನ್ನು ಮಾಡಬಹುದು. ಸಿಹಿ ನೈವೇದ್ಯ ಮಾಡಿದರೆ ತುಂಬಾ ಒಳ್ಳೆಯದು. ಮಾಡೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಹಾಲನ್ನು ಹಾಗೆ ಡ್ರೈ ಫ್ರೂಟ್ಸು, ಹಣ್ಣು, ಹಾಗೆ ತೆಂಗಿನಕಾಯಿ ಯಾವುದಾದ್ರೂ ಕೂಡ ನೀವು ರಾಯರಿಗೆ ನೈವೇದ್ಯಕ್ಕೆ ಇಡಬಹುದು. ಆದರೆ ಅದರಲ್ಲಿ ಗಮನ ಇಟ್ಟು ನೋಡ್ಕೊಳ್ಬೇಕಾಗಿರೋದೇನು ಅಂತ ಅಂದರೆ, ರಾಯರಿಗೆ ಕಾಯನ್ನು ಒಡೆದ್ರೆ ಅದನ್ನು ಅಡುಗೆಗೆ ಬಳಸೋದಕ್ಕಿಂತ ಮುಂಚೆ ಗಮನವನ್ನು ಹರಿಸ್ಬೇಕಾಗತ್ತೆ. ಯಾಕೆ ಅಂತಂದರೆ ರಾಯರಿಗೆ ನೈವೇದ್ಯಕ್ಕೆ ಅಂತ ಕಾಯನ್ನು ಒಡೆದು ಅದರಲ್ಲಿ ನೈವೇದ್ಯಕ್ಕಿಟ್ಟು ಕಾಯನ್ನು ನಂತರ ಅದನ್ನು ನಾವು ಸಿಹಿ ಅಡುಗೆಗೆ ಮಾತ್ರ ಬಳಸಬೇಕಾಗತ್ತೆ. ನಾವೇ ನಾನ್ ವೆಜ್ ಮಾಡೋದಿಲ್ಲ ಅಂತ ಚಟ್ನಿಗಾಗಿರ್ಬೋದು, ಸಾಂಬಾರ್ಗಾಗಿರ್ಬೋದು, ಖಾರವಾಗಿ ಮಾಡ್ತೀವಲ್ಲ ಅಂಥ ಅಡುಗೆಗೆ ಬಳಸಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ನಾನ್ ವೆಜ್ ಮಾಡ್ತಾರಲ್ಲ ಅವರು ನಾನ್ ವೆಜ್ ಅಡುಗೆಗಳಿಗೆ ಇದನ್ನು ಬಳಸಲೇಬಾರ್ದು, ಅದು ದೊಡ್ಡ ತಪ್ಪಾಗತ್ತೆ. ಹಾಗಾಗಿ ನಾನ್ ವೆಜ್ ಅಡುಗೆಗೆ ಬಳಸಬೇಡಿ. ವೆಜ್ಜವರು ಅಷ್ಟೇ ಖಾರವಾಗಿರೋದಕ್ಕೆ ಬಳಸಬೇಡಿ. ಅದರಿಂದ ಸಿಹಿ ನೈವೇದ್ಯ ಮಾಡಿ ಅದನ್ನು ತಗೊಂಡ್ರೆ ಒಳ್ಳೆಯದು. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು ಅವ್ರ ಮಗನ ಕೆಲಸದ ಬಗ್ಗೆ ಕೇಳೋದಕ್ಕೆ ಅಂತ. ಅವರಿಗೆ ಕೆಲವೊಂದು ಅನುಮಾನ ಇತ್ತು, ಹಾಗಾಗಿ ಅದ್ರ ಬಗ್ಗೆ ಕೇಳೋದಕ್ಕೆ ಕೇಳಿದರು. ಅವರಿಗೂ ಕೂಡ ಹೇಳಿದ್ದೀನಿ ಪ್ರಸಾದ ಆಗಿದೆ ಅಂತ. ಈ ವಿಡಿಯೋ ನೋಡಿದರೆ ಅವರಿಗೆ ಗೊತ್ತಾಗುತ್ತೆ. ರಾಯರು ಬಲಭಾಗದಿಂದ ಆಶೀರ್ವಾದ ಮಾಡಿದ್ದಾರೆ. ತುಂಬ ಟೈಮ್ ಏನು ತೊಗೊಂಡಿಲ್ಲ, ಒಂದೆರಡು ಮೂರು ನಿಮಿಷದಲ್ಲೇ ಪ್ರಸಾದ ಆಯಿತು. ಹಾಗಾಗಿ ನೀವು ಅಂದ್ಕೊಂಡಿರೋದು ಬೇಗ ಆಗುತ್ತೆ, ಬೇಗ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
ಅವರಿಗೆ ಕೆಲಸದ ವಿಚಾರವಾಗಿ ಸ್ವಲ್ಪ ಅನುಮಾನ ಇತ್ತು, ಹಾಗಾಗಿ ಕೇಳೋದಕ್ಕೆ ಕೇಳಿದರು. ಹಾಗೆ ಮತ್ತೆ ಹೇಳ್ತೀರಾ, ನೀವು ಹೆಸ್ರು ಹೇಳಿ, ಹೆಸ್ರು ಹೇಳಿಲ್ಲ ಅಂದರೆ ನಮಗೆ ಗೊತ್ತಾಗೋದಿಲ್ಲ ಅಂತ. ಅವರು ಹೇಳಿ ಅಂತಂದರೆ ಖಂಡಿತವಾಗಿಯೂ ಹೆಸ್ರು ಹೇಳ್ತೀನಿ, ಬೇಡ ಅಂತಂದರೆ ಅವರಿಗೆ ಕಮೆಂಟ್ಸಲ್ಲಿ ತಿಳಿಸಿರ್ತೀನಿ ನಿಮಗೆ ಪ್ರಸಾದ ಆಗಿದೆ ಅಂತ. ಆವಾಗ ವಿಡಿಯೋ ನೋಡಿದರೆ ಅವರಿಗೆ ಅರ್ಥ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅವರಿಗೆ ಹೇಳಿ ತಿಳಿಸಿದ್ದೀನಿ ನಾನು. ಆ ವಿಡಿಯೋ ನೋಡಿದರೆ ಅವರಿಗೆ ಗೊತ್ತಾಗುತ್ತೆ. ಹಾಗೆ ನಾನು ಮಾಘ ಮಾಸದಲ್ಲಿ ಬರುವಂತಹ ಈ ಗುರುವಾರ ಎಷ್ಟು ವಿಶೇಷವಾಗಿದೆ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಸುಲಭವಾಗಿ ರಾಯರ ಪೂಜೆಯನ್ನು ಮಾಡಬಹುದು. ವ್ರತ ಪ್ರಾರಂಭ ಮಾಡ್ತೀನಿ ಅಂತ ಅನ್ನೋರು ಈ ದಿನ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ರಾಯರ ಪೂಜೆಯನ್ನು ಮಾಡಬೇಕಂತಿದೆ, ದಯಮಾಡಿ ಪೂಜೆಯನ್ನು ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಹೂ ಪ್ರಸಾದ ಆಯಿತು, ನೋಡಿದ್ರಲ್ಲ, ಅದು ಜಗದಾಂಬ ಅನ್ನೋರು ಕೇಳಿದರು. ಅವರಿಗೆ ತುಂಬ ಏನೋ ಸಮಸ್ಯೆ ಇದೆ ಅಂತೆ. ಏನು ಸಮಸ್ಯೆ ಅಂತ ಅವ್ರು ಹೇಳ್ಕೊಂಡಿಲ್ಲ, ಅವ್ರು ಅಷ್ಟೇ ಕೇಳ್ಕೊಂಡಿದ್ದು, ತುಂಬ ಸಮಸ್ಯೆ ಇದೆ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ನಿಮಗೂ ಕೂಡ ಪ್ರಸಾದ ಆಗಿದೆ, ಆದರೆ ತುಂಬ ಹೊತ್ತು ವೆಯ್ಟ್ ಮಾಡಿಸಿದ್ದಾರೆ. ವೆಯ್ಟ್ ಮಾಡಿಸಿ ನಂತರ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ತಡವಾಗಿ ಕೊಟ್ಟರೆ ನಿಮ್ಮ ಇಷ್ಟಾರ್ಥ ನಿಧಾನವಾಗಬಹುದು ಅಂತ ಅನಿಸುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ರಾಯರ ಸೇವೆ ಮಾಡಿ, ನಿಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ನಿಮಗೂ ಕೂಡ ರಾಯರು ಆಶೀರ್ವಾದ ಮಾಡಿದ್ದಾರೆ, ಆದರೆ ಸ್ವಲ್ಪ ತಡವಾಗಿ ಪ್ರಸಾದ ಕೊಟ್ಟಿದ್ದಾರೆ. ಅದು ಸಮಸ್ಯೆ ದೊಡ್ಡದಿರಬಹುದೇನೋ, ನಿಮಗೆ ಗೊತ್ತಿರುತ್ತೆ ಯಾಕೆ ರಾಯರು ತಡವಾಗಿ ಕೊಟ್ಟಿದ್ದಾರೆ ಅಂತ. ಆದರೆ ಅದು ಖಂಡಿತವಾಗಿಯೂ ಸರಿ ಹೋಗುತ್ತೆ, ಯಾಕೆಂತಂದರೆ ರಾಯರ ಆಶೀರ್ವಾದ ಸಿಕ್ಕಿದೆ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ. ರಾಯರನ್ನು ನಾವು ನಂಬಿದ್ದೀವಿ ಅಂತಂದರೆ ರಾಯರು ಖಂಡಿತವಾಗಿಯೂ ನಮ್ಮನ್ನು ಕೈ ಬಿಡೋದಿಲ್ಲ, ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಹಾಗೆ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಅಂದರೆ, ಅವತ್ತು ನೀವು ಯಾರ ಜೊತೆನೂ ಜಗಳ ಆಡಬೇಡಿ, ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸಬೇಡಿ, ಮನೇಲಿ ನಾನ್ ವೆಜ್ಜನ್ನು ಮಾಡಬೇಡಿ, ನಾನ್ ವೆಜ್ಜನ್ನು ತಿನ್ನಬೇಡಿ. ಯಾರಿಗಾದರೂ ಆದರೆ ಒಬ್ರಿಗೋ ಇಬ್ಬರಿಗೋ ಅನ್ನದಾನ ಮಾಡಿ. ತುಂಬ ಶ್ರದ್ಧೆ ಭಕ್ತಿಯಿಂದ ರಾಯರ ಸೇವೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಹಾಗೆ ರಾಯರ ಮಠ ನಮ್ಮ ಅಕ್ಕಪಕ್ಕದಲ್ಲಿ ಇಲ್ಲ ಅಂತ ಕೇಳಿದ್ದೀರಾ, ಅದಕ್ಕೂ ಕೂಡ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.